ಹತ್ತೊಂಬತ್ತಡಿ ಆಳ ಇದೆ, ಹತ್ತೊಂಬತ್ತಡಿ ಅಗಲ ಕೂಡ ಇದೆ. ಇದಕ್ಕೆ ಇಪ್ಪತ್ತೈದು ವರ್ಷ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ. ಈ ಪಂಪು ನಮಗೆ ಕಂಟಿನ್ಯೂಸ್ ಆಗಿ ಆರು ಅವರ್ ಇದೇ ಥರ ಓಡುತ್ತೆ. ನಾನು ಇದಕ್ಕೆ ಸುಮಾರು ಹದಿಮೂರು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಭಾಳ ಬೆನಿಫಿಟ್ ಇದೆ ಇದರಿಂದ. ರಿಯಲಿ ಭಾಳ ಗ್ರೇಟ್ ಅಂತ ನನಗನ್ಸುತ್ತೆ. ಇದು ಮಾಡಿದ ಮೇಲೆ ತುಂಬ ಹೆಲ್ಪ್ಫುಲ್ ಆಯಿತು. ನನ್ನ ಹೆಸರು ನಾಗರಾಜ್ ಅಂತೇಳಿ, ನಾನೊಬ್ಬ B L ex employee. Sir, ಇದು ಗೋಬರ್ ಗ್ಯಾಸ್ ಸಿಲಿಂಡರ್. ಇದು ಸಾಧಾರಣ ಹತ್ತೊಂಬತ್ತಡಿ ಆಳ ಇದೆ, ಹತ್ತೊಂಬತ್ತಡಿ ಅಗಲ ಕೂಡ ಇದೆ. ಇದರ ಮೇಲೆ ಸುಮಾರು ಮೂರು ಟನ್ನಷ್ಟು ಕಬ್ಬಿಣದಲ್ಲಿ ಕವಚ ಮಾಡಿ ಹಾಕಿದ್ದಾರೆ ಮೇಲ್ಗಡೆ. ಮುಂದ್ಗಡೆ ತೊಟ್ಟಿ ಇದೆ. ನನ್ನ ಐವತ್ತು ಹಸುಗಳ ಸ ತೊಟ್ಟಿ ಸಗಣಿಯನ್ನು ನಾವು ಅದರಲ್ಲಿ ತುಂಬ್ತೀವಿ. ಅದರಲ್ಲಿ ಏನಂದರೆ ಫಿಫ್ಟಿ ಪರ್ಸೆಂಟ್ ನೀರು, ಫಿಫ್ಟಿ ಪರ್ಸೆಂಟ್ ಗೋಬರ್, ಎರಡು ಮಿಕ್ಸ್ ಮಾಡಿ ಇಲ್ಲಿ ಬಿಟ್ಟಾಗ ಇದು ಒಳಗಡೆ ಒಂದು ರಾತ್ರಿ ಬಿಟ್ಟರೆ ಗ್ಯಾಸ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟು ಎಷ್ಟಿದೆಯೋ ಅಷ್ಟು ಇದರಲ್ಲಿ ಹೊರಗಡೆ ಬರ್ತದೆ, ಅಷ್ಟು ಸ್ಲರಿ ಹೊರಗಡೆ ಬರ್ತದೆ. ಇದರಲ್ಲಿ ನಮಗೆ ಹದಿನೈದು ಎಚ್ ಪಿ ಮೋಟ್ರನ್ನ ನಾವು ಇದರಲ್ಲಿ ರನ್ ಮಾಡ್ತೀವಿ. ಅದಕ್ಕೆ ಬೇರೆ ಸಪ್ರೇಟ್ ಜನ್ರೇಟ್ರ್ ಇದೆ. ಜೊತೆಗೆ ನಾವು ಗ್ಯಾಸನ್ನು ಯೂಸ್ ಮಾಡ್ತೀವಿ. ಸೊ ತುಂಬ ಬೆನಿಫಿಟ್ ಇದೆ ಸರ್ ಇದು. ಈಗ ಆ್ಯಕ್ಚುಲಿ ಇದನ್ನು ನನ್ನ ಅಳಿಯ, ಅವರು ಕೂಡ ಇಂಜಿನಿಯರು, ಅವರು ನನಗೆ ಇನ್ಸಿಸ್ಟ್ ಮಾಡಿದ್ರು, ಗೋಬರ್ ಗ್ಯಾಸ್ ಮಾಡೋದ್ರಿಂದ ನಿಮ್ಗೆ ಇಷ್ಟೆಲ್ಲ ಅನುಕೂಲ ಆಗುತ್ತೆ ಅಂತೇಳಿ. ಅದರಿಂದ ಅವರ ಒಂದು ಗೈಡೆನ್ಸಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ರು. ಇದು ಇಟ್ಟಿಗೆ ಬಂದು ನಾವು ಚಿಂತಾಮಣಿಯಿಂದ ಸ್ಪೆಷಲ್ ಇಟ್ಟಿಗೆ ಇದಕ್ಕೆ, ಯಾಕಂದರೆ ಇದಕ್ಕೆ ಇಪ್ಪತ್ತೈದು ವರ್ಷ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ. ಯಾಕಂದರೆ ಆ ಬ್ರಿಕ್ಸ್ ಎಂಥದಪ್ಪ ಅಂತಂದರೆ ಮೋಲ್ಡ್ ಮಾಡಿ ಹೀಟ್ ಮಾಡಿರುವಂಥ bricks, normal heat normal bricks ಅಲ್ಲ. ಚಿಂತಾಮಣಿಯಿಂದ ಇದನ್ನು ತಂದು ಕಟ್ಟಿದ್ದೀವಿ. ಸೊ ತುಂಬ ಸೂಪರಾಗಿದೆ. ಒಳಗಡೆ ಸೆಂಟ್ರ್ನಲ್ಲಿ ಒಂದು ಪೈಪ್ ಹೋಗಿದೆ. ಆ ಪೈಪು ಬಾಟಮಿಂದ ಟಾಪ್ವರೆಗೂ ಆ ಪೈಪಲ್ಲಿ ಈ ಡ್ರಮ್ಮು ಲೊಕೇಟ್ ಆಗಿದೆ, ಕಂಪ್ಲೀಟ್ ಲೊಕೇಟ್ ಆಗಿದೆ. ಗ್ಯಾಸ್ ಉತ್ಪತ್ತಿಯಾದಾಗೆಲ್ಲ ಈ ಡ್ರಮ್ಮು ಸುಮಾರು ಎರಡು ಟನ್ ಮೇಲೆ ಇದೆ. ಇದು ಇದು ಲಿಫ್ಟ್ ಆಗ್ತಾ ಹೋಗ್ತದೆ. ಮ್ಯಾಕ್ಸಿಮಮ್ ನಮಗೆ ಒಂದು ಆರು ಗಂಟೆ ಕಾಲ ಹದಿನೈದು ಎಚ್ ಪಿ ಮೋಟ್ರನ್ನ ಇದರಿಂದ ನಾವು ಪಂಪನ್ನು ಯೂಸ್ ಮಾಡ್ತೀವಿ. ಸೊ ಭಾಳ ಬೆನಿಫಿಟ್ ಇದೆ ಇದರಿಂದ. ರಿಯಲಿ ಭಾಳ ಗ್ರೇಟ್ ಅಂತ ನನಗನ್ಸುತ್ತೆ. ಇದು ಮಾಡಿದ ಮೇಲೆ ತುಂಬ ಹೆಲ್ಪ್ಫುಲ್ ಆಯಿತು. ಇದು ಗ್ಯಾಸು ಹೊರಗಡೆ ಬರಬಾರ್ದು ಅಂತೇಳಿ ಇದನ್ನು ಕವರ್ ಮಾಡಿದ್ದಾರೆ. ಇದರ ಸುತ್ತ ಕೂಡ ವಾಟರ್ ಚೇಂಬರ್ ಇದೆ, ಯಾಕಂದರೆ ಗ್ಯಾಸ್ ಲೀಕ್ ಆಗಬಾರ್ದು ಅಂತೇಳಿ ವಾಟರ್ ಚೇಂಬರ್ ಮಾಡಿದ್ದಾರೆ. ಇದು ಗ್ಯಾಸು ಉತ್ಪತ್ತಿ ಆದಾಗೆಲ್ಲ ಇದು ಸುಮಾರಾಗಿ ಐದು ಅಡಿಗೆ ಲಿಫ್ಟ್ ಆಗ್ತದೆ. ಇಪ್ಪತ್ತೆರಡು ಅಡಿಗೆ ಜೆ ಸಿ ಪಿಯಿಂದ ಗುಂಡಿ ತೋಡಿಸಿದೆ ಟೋಟಲ್ಲಿ, ಅಂದರೆ ರೌಂಡಾಗಿ ತೋಡಿದರು. ಅದಾದಮೇಲೆ ಅವರು ಸಿಮೆಂಟನ್ನು ಕಟ್ಟಬೇಕಂದ್ರೆ ಅದಕ್ಕೊಂದು ಗೇಜ್ ಥರ ಮಾಡಿಕೊಂಡು ರೌಂಡ್ ಗೇಜು, ಆ ಸಿಮೆಂಟ್ ಬ್ರಿಕ್ಸನ್ನು, ಅಂದರೆ ಆ ಹೀಟ್ ಏನು ಚಿಂತಾಮಣಿಯಿಂದ ತಂದಿದ್ರು ಆ ಬ್ರಿಕ್ಸನ್ನು ಕೆಳಗಡೆ ಜೋಡಿಸ್ತಾ ಬಂದರು. ಕೆಳಗಡೆ ಕೂಡ ಕಾಂಕ್ರೀಟ್ ಹಾಕಿದ್ದಾರೆ, ಯಾವುದೇ ಕಾರಣಕ್ಕೂ ಸೀಪ್ ಆಗಬಾರ್ದು ಅಂತ. ಆ ಕಾಂಕ್ರೀಟ್ ಹಾಕಿದ ಮೇಲೆ ಇದನ್ನು ಕಟ್ಕೊಂಡು ಬಂದರು, ರೌಂಡಾಗಿ ಕಟ್ಕೊಂಡು ಬಂದು ಅದಾದಮೇಲೆ ಇದು ಕಬ್ಬಣ, ಇದು ಸುಮಾರು ಫೈವ್ ಎಮ್ ಎಮ್ ಥಿಕ್ನೆಸ್ ಇದೆ. ಇದನ್ನು ಇಲ್ಲೇ ಫ್ಯಾಬ್ರಿಕೇಟ್ ಮಾಡಿದ್ರು. ಇಲ್ಲೇ ತಗೊಂಡು ಬಂದು ಕಟ್ ಮಾಡಿ ರೌಂಡಾಗಿ ಕಟ್ ಮಾಡಿ ಶೇಪ್ ತೊಗೊಂಡು ಬಂದು ವೆಲ್ಡ್ ಮಾಡಿ ಇದನ್ನು ಕ್ರೈನಿಂದ ಕೂರಿಸಿದ್ದೀವಿ ನಾವು. ಯಾಕಂದರೆ ಇದನ್ನು ಯಾರು ಮ್ಯಾನ್ಯಲಿ ಎತ್ತಕ್ಕಾಗಲ್ಲ. ಸೊ ಎರಡೂವರೆ ಟನ್ ಇದೆ. ತೆಗೆದು ಮಧ್ಯದಲ್ಲಿ ಒಂದು ಪೈಪ್ ಇದೆ, ಗೈಡೆಡ್ ಪೈಪು. ಆ ಪೈಪ್ನಲ್ಲಿ ನಾವು ಇಳಿಸಿದ್ದೀವಿ. ಆಮೇಲೆ ಎಕ್ಸಸ್ ನೀರು ಇಲ್ಲಿ ಬರಬೇಕಂತ ಒಂದು ಪೈಪ್ ಕೂಡ ಹಾಕ್ಕೊಂಡಿದ್ದೀವಿ. ಆ ಚೇಂಬರ್ಗಿಂತ ಇದು ತೊಟ್ಟಿ ಹೈಟ್ ಇರಬೇಕು, ಯಾಕಂದರೆ ನೀರು ಹಾಕಿದ್ದು ಸಲೀಸಾಗಿ ಯಾವುದೇ ಕಾರಣಕ್ಕೆ ನಿಲ್ದಾಗೆ ಹೋಗ್ಬೇಕನ್ನೋ ಇಂಟೆನ್ಷನಲ್ಲಿ ಇದನ್ನು ಪ್ಲ್ಯಾನ್ ಮಾಡಿದ್ದಾರೆ. ನಮಗೆ ಹಪ್ಪತ್ತು ಹತ್ತೋದಕ್ಕೆ ಮಾಡೋದಕ್ಕೆ ಅಂತ ಸ್ಟೆಪ್ ಇಟ್ಟು ಸಿಮೆಂಟ್ ಬ್ಲಾಕ್ನಲ್ಲಿ ಕಟ್ಟಿ ಅದನ್ನು ಪ್ಲಾಸ್ಟಿಕ್ ಮಾಡಿದ್ದಾರೆ. ಟೂ ಡೇಸ್ ಒಂದು ಸರಿ ನಾವು ಸು ಗೊಬ್ಬರ ಹಾಕ್ಬಿಟ್ಟು, ಅಂದರೆ ಸಗಣಿ ಹಾಕಿ ನೀರನ್ನ ಮಿಕ್ಸ್ ಮಾಡಿ ಒಳಗಡೆ ಬಿಡ್ತೀವಿ. ಸುಮಾರು ಒಂದು ಐನೂರು ಕೆ ಜಿ ಗೊಬ್ಬರ ಹಾಕಿದರೆ ಐನೂರು ಲೀಟ್ರಷ್ಟು ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ತೀವಿ ನಾವು. ಮಿಕ್ಸ್ ಮಾಡಿ ಎರಡನ್ನೂ ಕಲಸಿ, ಓ ಅದು ಚೇಂಬರ್ದು ಇದಿದೆ, ಕ್ಯಾಪ್ ಇದೆ, ಅದು ತೆಗೆದಾಗ ಅದು ಇದಕ್ಕೆ ಹೋಗುತ್ತೆ, ಚೇಂಬರ್ಗೆ ಹೋಗುತ್ತೆ. ಆ ಚೇಂಬರ್ಗೆ ಹೋಗಿ ಒಂದು ರಾತ್ರಿ ಅದು ಇದ್ದರೆ ಅದು ಆ್ಯಕ್ಚುಲಾಗಿ ಗ್ಯಾಸಾಗಿ ಕನ್ವರ್ಟ್ ಆಗಿ ಇಲ್ಲಿಂದ ಹೋಗಿದ್ದ ನೀರು ಮತ್ತು ಗೊಬ್ಬರ ಒಳಗಡೆ ಇರೋ ಎಕ್ಸಸ್ಸನ್ನು ಹೊರಗಡೆ ಬಿಡುತ್ತೆ. ಆ ಒಕ್ಸ್ ಹೊರಗಡೆ ಬಂದಾಗ ಅದೇನಾಗುತ್ತೆ, ಒಳ್ಳೆ ನಮಗೆ ಪ್ಯೂರೆಸ್ಟು ಗೊಬ್ಬರ ಸಿಗುತ್ತೆ ಅದರಲ್ಲಿ, ಅದು ಆಚೆ ಕಡೆ ಬರ್ತದೆ. ಇದಿಷ್ಟು ಇದನ್ನು ನಾವಿಲ್ಲಿ ಕಲಸಿ ಎರಡು ದಿವ್ಸಕ್ಕೆ ಒಂದು ಸಾರಿ ಇದನ್ನು ಅವರು ನೀರು ಒಳಗಡೆ ಬಿಡ್ತಾರೆ. ಬಿಟ್ಟಾಗ ನಮಗೆ ಒಂದು ಸುಮಾರು ನಾಲ್ಕರಿಂದ ಐದು ಅಡಿ ಗ್ಯಾಸು ಮೇಲೆ ಬರ್ತಾ ಹೋಗ್ತದೆ. ಆ ಗ್ಯಾಸ್ ಬಂದಾಗ ಡ್ರಮ್ಮು ಮೇಲೆ ಲಿಫ್ಟ್ ಆಗ್ತಾ ಹೋಗ್ತದೆ. ಸೊ ನಮಗೆ ಇಂಡಿಕೇಷನ್ ಏನಂದರೆ ಆ ಡ್ರಮ್ ಮೇಲೆ ಬಂದಷ್ಟು ಗ್ಯಾಸ್ ಒಳಗಡೆ ಇಷ್ಟಿದೆ ಅಂತ ಲೆಕ್ಕ ನಮಗೆ. ಈಗ ಡೈರೆಕ್ಟ್ ಪಂಪ್ ಆನ್ ಮಾಡಿದಾಗ ನೀರು ಇಲ್ಲಿ ಬರ್ತದೆ. ಇದು ವಾಲ್ ಓಪನ್ ಮಾಡಿದ್ರೆ ತೊಟ್ಟಿಗೆ ನೀರು ಹೋಗುತ್ತೆ, ಅದು ಕಲ್ಸ್ಕೊಳ್ಳೋಕೆ ಈಸಿ ಆಗುತ್ತೆ. ಈ ಪೈಪ್ ಬಂದುಬಿಟ್ಟು ನಮಗೆ ಚೇಂಬರ್ಗೆ ಏನು ಹೋಗ್ತಾ ಇದೆ, ಗ್ಯಾಸ್ ಚೇಂಬರ್ಗೆ, ಅದು ಸುತ್ತ ಬೇಕಾದಾಗ ನಾವು ಇದನ್ನು ಓಪನ್ ಮಾಡಿಕೊಂಡ್ರೆ ನೀರಲ್ಲಿ ತುಂಬಿಸ್ಕೊಳ್ತೇವೆ. ಇದು ಎರಡು ಸಿಸ್ಟಮ್ಗೋಸ್ಕರ ನಾವು ಇಲ್ಲಿ ಈ ಎರಡು ಪೈಪ್ ಡೈರೆಕ್ಟ್ ಪೈಪ್ ಹಾಕ್ಕೊಂಡಿದ್ದೀವಿ. ಇದು ಫ್ಲೆಕ್ಸಿಬಲ್ ಪೈಪ್ ಏನಿದೆ, ಇದು ನಮ್ಮ ಮನೆಗೆ ಗ್ಯಾಸ್ ತೊಗೊಂಡಿದ್ದೀವಿ. ಗ್ಯಾಸ್ ಕನೆಕ್ಷನ್ಗೆ, ಯಾಕಂದರೆ ಅಡುಗೆಗೆ ಮತ್ತು ಹಾಲು ಕಾಯಿಸೋದಕ್ಕೆ ಎಲ್ಲ ಮನೆಗೆ ತಗೊಂಡಿರೋದು ಗ್ಯಾಸು. ಇದರಿಂದ ಅದು ಪೈಪ್ನಲ್ಲಿ ಬಂದುಬಿಟ್ಟು ನಾವು ಅಂಡರ್ಗ್ರೌಂಡ್ನಲ್ಲಿ ನಾವು ಅಲ್ಲಿಗೆ ಮನೆಗೆ ತೊಗೊಂಡೋಗಿದ್ದೀವಿ ಗ್ಯಾಸ್ ಪೈಪನ್ನು. ಸೊ ಅದಕ್ಕೆ ಪರ್ಪಸ್ಗೋಸ್ಕರ ಅದು ಫ್ಲೆಕ್ಸಿಬಲ್ ಪೈಪನ್ನು ನಾವು ಯೂಸ್ ಮಾಡ್ತಾಯಿದ್ದೀವಿ. ಇದು ಏನಾದರೂ ಒಂದು ಸಾರಿ ಡ್ಯಾಮೇಜ್ ಆದರೆ ಇದನ್ನು ರಿಪೇರಿ ಮಾಡೋಕ್ಕೆ ಬರೋದಿಲ್ಲ. ಅದರಿಂದ ಇನ್ಷಿಯಲಲ್ಲಿ ನಾವು ಏನು ಮಾಡಬೇಕು, ಇನ್ಷಿಯಲ್ಲಿಂದನೇ ನಾವು ಪ್ರಿಕಾಷನ್ಸ್ ತಗೊಂಡು ಅದನ್ನು ಬಿಲ್ಟ್ ಮಾಡ್ಕೊಂಡು ಬರಬೇಕಂದಾಗ ಯಾವುದೇ ಥರದ್ದು ನಮಗೆ ಹಾಳಾಗ್ದಾಗೆ ಅಥವಾ ನಾಳೆ ತೊಂದರೆ ಕೊಡ್ದಾಗೆ ಇದಕ್ಕೆ ಇಪ್ಪತ್ತೈದು ವರ್ಷದ ಸ್ಕೀಮ್ ಇಟ್ಕೊಂಡು ನಾವು ಮಾಡಿದ್ದೀವಿ. ಅದರಿಂದ ನಮಗೇನೂ ತೊಂದರೆ ಆಗಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ವರ್ಕೌಟ್ ಆಗ್ತದೆ. ಇದಕ್ಕೊಂದು ಜನ್ರೇಟ್ರ್ ಕೂಡ ನಾವು ಅಡ್ಯಾಪ್ಟ್ ಮಾಡ್ಕೊಂಡಿದ್ದೀವಿ, ಜ ಗ್ಯಾಸ್ ಜನ್ರೇಟ್ರ್. ಅದನ್ನು ನಾನು ನಿಮಗೆ ತೋರಿಸ್ತೀನಿ ನಂತರ. ನಾನು ಇದಕ್ಕೆ ಸುಮಾರು ಹದಿಮೂರು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಇದು ಮಾಡಿದ ಮೇಲೆ ನನಗೇನಾಯ್ತಂದರೆ, ನನಗೆ ಏನು ಕರೆಂಟ್ ಇರಲಿ ಇಲ್ಲದೆ ಹೋಗಲಿ, ನಾನು ಇದನ್ನು ಐದು ಅವರು ನಾನು ಇದನ್ನು ಯೂಸ್ ಮಾಡೋಕ್ಕಾಗುತ್ತೆ. ಇದು ಒಳಗಡೆ ನಾವು ಎಷ್ಟು ಗೊಬ್ಬರ ಇದನ್ನು ಮಿಕ್ಸ್ ಮಾಡಿ ಹಾಕ್ತೀವೋ ಅಷ್ಟೇ ಗೊಬ್ಬರ ಇಲ್ಲಿ ಹೊರಗಡೆ ಬರ್ತದೆ. ಯಾಕೆಂದರೆ ಎಕ್ಸಸ್ ಹೊರಗಡೆ ಬರ್ತದೆ. ಇದು ಸ್ಲರಿಯಾಗಿ ಬರೋದ್ರಿಂದ ನಮಗೆ ಹೈ ಕ್ಲಾಸು ಗೊಬ್ಬರ ಆಗುತ್ತೆ. ಭಾಳ ಒಳ್ಳೆ, ನಮಗೆ ಯಾವುದೇ ಥರದ ಕೆಮಿಕಲ್ ಗೊಬ್ಬರ ಇದೆಯಲ್ಲ ಅದಕ್ಕಿಂತ ಸುಪೀರಿಯರ್ ಆಗಿ ಇದು ಬರ್ತಾಯಿದೆ. ಸೊ ಇದನ್ನು ನಮಗೆ ಈ ಆರ್ಗಾನಿಕ್ ಗೊಬ್ಬರ ಮಾಡೋರು ನಮ್ಮ ಹಿಂದೆ ಬಿದ್ದು ಇದನ್ನು ಕೊಡಿ ಕೊಡಿ ಅಂತ ಕೇಳ್ತಾರೆ, ಯಾಕಂದರೆ ಅಷ್ಟು ಪವರ್ಫುಲ್ ಆಗಿದೆ. ಸರ್, ಇದು ಗೋಬರದಿಂದ ಓಡುವಂಥ ಜನ್ರೇಟ್ರ್. ಇದು ಇದರಿಂದ ನಾವು ಸುಮಾರು ಆರು ಗಂಟೆ ಕಾಲ ನಾವು ಕರೆಂಟನ್ನು ನಂಬ್ಕೊಂಡಿಲ್ಲ. ಇದೇ ಕರೆಂಟನ್ನು ಯೂಸ್ ಮಾಡಿಕೊಂಡು ಸಿಕ್ಸ್ ಅವರ್ಸು ನಾವು ನಮ್ಮ ಜಮೀನಿಗೆ, ಹತ್ತು ಎಕರೆ ಜಮೀನಿಗೆ ನೀರನ್ನು ಓಡಿಸ್ತೇವೆ ಇದರಲ್ಲಿ. ಅಲ್ಲಿ ಗೋಬರ್ ಗ್ಯಾಸಿಂದ ಡೈರೆಕ್ಟಾಗಿ ನಾವು ಪೈಪ್ ಲೈನಲ್ಲಿ ಗೋಬರ್ ಗ್ಯಾಸನ್ನು ಇಲ್ಲಿಗೆ ತೊಗೊಂಡಿದ್ದೀವಿ. ಗ್ಯಾಸ್ ಏನಾಗುತ್ತೆ, ಎರಡು ಸಿಲಿಂಡ್ರ್ ಇದೆ, ಎರಡು ಫಿಲ್ ಫಿಲ್ಟರ್ ಆಗುತ್ತೆ. ಅದರಲ್ಲಿ ನೀರಿನ ಅಂಶ ಏನಾದರೂ ಇದ್ದರೆ ಅಲ್ಲೇ ಡಿವೈಡ್ ಆಗಿಬಿಟ್ಟು ಜನ್ರೇಟ್ ಓಡುತ್ತೆ. ಈ ಜನ್ರೇಟರ್ನ ಕನೆಕ್ಷನ್ನು ನಾನು ಹದಿನೈದು ಎಚ್ ಪಿ ಮೋಟ್ರ್ ನನ್ನ ಏನು ಪಂಪ್ ಇದೆ, ಪಂಪ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಪಂಪಿಂದ ನಾನು ಆನ್ ಮಾಡಿದ್ರೆ ಅರೌಂಡ್ ಸಿಕ್ಸ್ ಅವರ್ಸು ನನಗೆ ಕರೆಂಟು ಓಡುತ್ತೆ. ಪಂಪ್ ಬೋರ್ವೆಲ್ ನೀರು ನಾನು ಪಂಪ್ ಔಟ್ ಮಾಡ್ತೀನಿ. ಪಂಪ್ ಔಟ್ ಮಾಡೋದ್ರಿಂದ ನನಗೇನು ಕೆ ಇ ಬಿ ಕರೆಂಟು ನನಗೆ ಅವಶ್ಯಕತೆ ಇಲ್ಲ. ಈಗ ನಾವು ಸೋಲಾರ್ ಹಾಕ್ಕೊಂಡು ಬಿಸಿಲು ಬಂದಾಗ ನಾವು ಕಾಯಬೇಕು. ಇದು ಹಂಗಲ್ಲ. ನಮಗೊಂದು ಹತ್ತು ಹಸುಗಳಿದ್ದರೆ ನೀವೊಂದು ಜನ್ರೇಟರ್ ಇಟ್ಕೊಂಡು ಅಥವಾ ಒಂದು ಗೋಬರ್ ಗ್ಯಾಸ್ ಮಾಡಿಕೊಂಡ್ರೆ ನಿಮಗೇನಾಗುತ್ತೆ ಅಂದರೆ ಕೆ ಇ ಬಿ ಅವಶ್ಯಕತೆ ಇರೋದಿಲ್ಲ. ನೀವು ಅದರಿಂದ ಪವರ್ನ ಜನ್ರೇಟ್ ಮಾಡಿ ನೀವು bore seven point five H P ಮೋಟ್ರನ್ನ ನೀವು ಆರಾಮಾಗಿ ಓಡಿಸ್ಬೋದು. ಬಾಟಮ್ನಲ್ಲಿ ನಾವು ಶಾಕ್ ಅಬ್ಸರ್ವರು ಪ್ಯಾಡ್ ಇಟ್ಟಿದ್ದೀವಿ, ಇದ್ರ ಮೇಲೆ ವೈಬ್ರೇಷನ್ ಆಗಬಾರ್ದು ಅಂತ. ಇದು ಇದೇ ಸುಮಾರಾಗಿ ನಮಗೆ ಎರಡೂವರೆ ಮೂರು ಟನ್ ಇದೆ. ಇದು ಮಾಡುವಾಗ ಫ್ಲೋರು ಪರ್ಫೆಕ್ಟಾಗಿ ಲೆವೆಲಲ್ಲಿದೆ. ಅದ್ರ ಮೇಲೆ ನಾವು ಇದನ್ನು ಕೂರಿಸಿದ್ದೀವಿ. ಕೂರಿಸಿದಾಗ ನಮಗಿದು ಜನ್ರೇಟ್ ಇಲ್ಲಿಂದ ಜನ್ರೇಟ್ ಆಗಿ ಇಲ್ಲಿಗೆ ಬರ್ತದೆ, ಪವರ್ ಜನ್ರೇಟ್ ಇಲ್ಲಿ ಬರ್ತದೆ. ಇಲ್ಲಿ ಬಂದಾಗ ನಮಗೆ ಬೋರ್ಡ್ಗೆ ಸಪ್ಲೈ ಕೊಡುತ್ತೆ. ಈ ಸಪ್ಲೈಯಿಂದ ನಮಗೆ ಮೋಟ್ರ್ ಕನೆಕ್ಟ್ ಮಾಡಿದ್ದೀವಿ. ಮೋಟ್ರು ಪವರಿಂದ ಅದು ರನ್ ಆಗುತ್ತೆ. ನಮಗೆ ಯಾವುದೇ ಥರ ಫ್ಲಕ್ಚುಯೇಷನ್ ಬರೋಲ್ಲ. ಒಂದು ಕಾನ್ಸ್ಟೆಂಟ್ ಪವರ್ನ ನಾವು ಅಡ್ಜಸ್ಟ್ ಮಾಡಿಬಿಟ್ರೆ ಇದರಿಂದ ಅದು ನಡೀತಾ ಹೋಗ್ತದೆ. ಈ ಗ್ಯಾಸ್ ವಾಲ್ನ ಅರ್ಧಕ್ಕೆ ಓಪನ್ ಇಟ್ಕೊಳ್ಬೇಕು. ಅರ್ಧಕ್ಕೆ ಓಪನ್ ಇಟ್ಕೊಂಡು ನಾವು ಬ್ಯಾಟ್ರಿ ಸಪ್ಲೈ ಇದೆ, ಸೆಲ್ಫ್ ಸ್ಟಾರ್ಟ್ರು. ಸೆಲ್ಫ್ ಸ್ಟಾರ್ಟ್ರಿಂದ ಸ್ಟಾರ್ಟ್ ಮಾಡಿದರೆ ಆಟೋಮೆಟಿಕ್ಕಾಗಿ ಇದು ಮೋಟ್ರು ಸ್ಟಾರ್ಟ್ ಆಗುತ್ತೆ. ಮೋಟ್ರು ಸ್ಟಾರ್ಟ್ ಆಗಿ ಪವರನ್ನು ಇದಕ್ಕೆ ಜನ್ರೇಟ್ರಿಗೆ ಕೊಡುತ್ತೆ. ಜನ್ರೇಟ್ರ್ ಕೊಟ್ಟಿದ ಮೇಲೆ ಅಲ್ಲಿ ಪವರ್ ಬರ್ತದೆ. ಇದಿಷ್ಟು ಇದರ ಸಿಸ್ಟಮ್. ಈಗ ಇದರಿಂದ ನಮಗೇನಾಗುತ್ತೆ, ಜನ್ರೇಟ್ ಆಗೋದ್ರಿಂದ ಪವರ್ ಸಪ್ಲೈ ಇಲ್ಲಿ ಬಂತು. ಈಗ ಮೋಟ್ರಿಗೆ ಕನೆಕ್ಟ್ ಆಯಿತು. ಮೋಟ್ರಿಗೆ ಕನೆಕ್ಟ್ ಆದರೆ ಮೋಟ್ರು ಗೀರ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಸಿಸ್ಟಮ್. ನಮಗೆ ಈಗ ಜನ್ರೇಟ್ರ್ ಇರೋದ್ರಿಂದ ಏನಾಗುತ್ತೆ, ಈ ಪಂಪು ನಮಗೆ ಕಂಟಿನ್ಯೂಸ್ ಆಗಿ ಆರು ಅವರ್ ಇದೇ ಥರ ಓಡುತ್ತೆ. ಈ ನೀರನ್ನು ನಾವು ಆಚೆ ಕಡೆ ಬಿಡಬೇಕಂದ್ರೆ ಕೂಡ ಇದ್ರದ್ದೇ ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದನೇ ಪಂಪ್ ಔಟ್ ಮಾಡಿ ಗಿಡಕ್ಕೆ ಕೂಡ ನಾವು ಬಿಡ್ತೀವಿ. ಸೊ ಯಾವುದೇ ಥರದ ವೇರಿಯೇಷನ್ಸ್ ಬರೋದಿಲ್ಲ ನಮಗೆ. ಮೋಟ್ರಿಗಾಗಲಿ ನಮ್ಮ ನೀರಿನ ಒಂದು ವೇರಿಯೇಷನ್ಸ್ ಕೂಡ ಇದರಲ್ಲಿ ಬರೋದಿಲ್ಲ. ಯಾಕಂದರೆ ಜನ್ರೇಟ್ರ್ ಕರೆಕ್ಟಾಗಿ ಪವರ್ ಸಪ್ಲೈ ಕೊಡೋದ್ರಿಂದ ನಮಗೆ ಕಾನ್ಸ್ಟೆಂಟಾಗಿ ಇದೇ ಥರ ನೀರು ಬರ್ತಾಯಿರ್ತದೆ. ನೀವು ಇದನ್ನು ಜ ಮಾಡ್ಕೊಳ್ಬೋದು. ಮಾಡ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಆಗುತ್ತೆ. ಸೊ ದಯವಿಟ್ಟು ಮಾಡಿ. ಇದನ್ನು ಮಾಡೋದ್ರಿಂದ ನಮಗೆ ಯಾವುದೇ ಥರದ ಕರೆಂಟಿನ ಸಮಸ್ಯೆನ ನಾವು ಕಾಯ್ತಾ ಕೂತ್ಕೊಳ್ಳುವಂಥ ಅವಶ್ಯಕತೆ ಬರೋದಿಲ್ಲ. ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಆನ್ ಮಾಡ್ಕೊಳ್ಬೋದು, ನೀರು ಬಿಟ್ಕೊಳ್ಬೋದು.